ನಮೋ ನಮೋ ಜನನೇ.
ಐಶ್ವರ್ಯ ಮಸ್ತು ಮೇಲೆ ಕೇಳು ಕುಮಾರ. ಕಂದ,
ಅಹೋ ಅಮ್ಮಯ್ಯ,
ಹೇಳುವನ ಕೇಳು.
ಅದೇನು ಚೆನ್ನಾಗಿ ಹೇಳಮ್ಮ.
ರಣದೇರ ಕಂಠೇರವ ಮಗನೇ, ನೇ ಆನಂದದ ಕಂದನೇ. ರಣದೇರ ಕಂಠೇರವ ಮಗನೇ, ನೇ ಆನಂದದ ಕಂದನೇ. ಬಾಸುತನೇ ಮಾತೆಯೋತನೇ, ಬಾಸುತನೇ ಮಾತೆಯೋತನೇ, ಬಲದೇರ ಬಲರಾಮನೇ, ರಣದೇರ ಕಂಠೇರವ ಮಗನೇ, ಎನ್ನ ಆನಂದದ ಕಂದನೇ ನೀನೇ.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಮಾತೆ.
ಚೆನ್ನಾಗಿ ಕೇಳು. ನಿನ್ನ ಮುದ್ದು ಮಗಳ ಸಸಿಯನು ಅಭಿಮಾನ್ಯಗೆ ಕೊಡಯನುವೆ. ನಿನ್ನ ಮುದ್ದು ಮಗಳ ಸಸಿಯನು ಅಭಿಮಾನ್ಯಗೆ ಕೊಡಯನುವೆ. ನಿನ್ನ ಮಗಳಿಗೆ ತಕ್ಕ ವರಹವನು, ನಿನ್ನ ಮಗಳಿಗೆ ತಕ್ಕ ವರಹವನು, ಸಸಿಯ ಕಲ್ಯಾಣ ನಡೆಸೆನುವೆ, ಸಸಿಯ ಕಲ್ಯಾಣ ನಡೆಸೆನುವೆ. ರಣದೇರ ಕಂಠೇರವ ಮಗನೇ, ಎನ್ನ ಆನಂದದ ಕಂದನೇ. ಕಂದನಾದ ಬಲರಾಮನೇ, ನಿನ್ನ ಮಗಳಾದ ಶಶಿರೇಖೆಯನ್ನು ಎನ್ನ ಮೊಮ್ಮಗನಾದ ಅಭಿಮನ್ಯನಿಗೆ ಕೊಟ್ಟು ಲಗ್ನವನ್ನು ಮಾಡು.
ಅಹೋ ಅಮ್ಮಯ್ಯ, ಸರ್ವತವಾಗಿ ಮಾಡುವುದಿಲ್ಲ ಅಮ್ಮಯ್ಯ.
ನಿನ್ನ ಮಗಳಿಗೆ ತಕ್ಕ ವರ ಅಂದರೆ ಆ ಅಭಿಮನ್ಯನು.
ಅವನು ತಕ್ಕವರನಾಗಿರಬಹುದು, ಅವನಿಗೆ ತಕ್ಕ ರಾಜ್ಯವಿಲ್ಲವಲ್ಲಮ್ಮ ಜನನಿ.
ತಂಗಿಯ ಮಾತನ್ನು ನಡೆಸುವ ಪುತ್ರ ಕೋಮಲ ಗಾತ್ರ.
ಇಂಥ ಮಗಳನ್ನು ಬಡವರಿಗೆ ಕೊಟ್ಟರೆ ಏನು ಸುಖ ಪಡುವಳು ಅಮ್ಮಯ್ಯ? ಅಹೋ ಜನನೇ, ನಿನ್ನ ಮೊಮ್ಮಗನ ಚನ್ನಿಗನೆಂದು ಹೇಳುವೆಯಲ್ಲ, ಮೊದಲ ಸುಭದ್ರೆಯನ್ನು ಕೊಡುವ ಕಾಲದಲ್ಲಿ ಪಾರ್ಥನು ಕೂಡ ರೂಪದಲ್ಲಿ ಸರ್ವಸುಂದರನು. ಅದು ಅಲ್ಲದೆ ಕೋದಂಡ ವಿದ್ಯದಲ್ಲೇ ಬೋರಲೋಕದ ಗಂಡನೆಂದು ತಿಳಿದು ಮೋಸ ಹೋಗಿ ಬರೆಗೆ ಬಿದ್ದದ್ದು ಸಾಲದೇನಮ್ಮ ಜನನಿ? ಅಹೋ ಅಮ್ಮಯ್ಯ, ಈಗ ತಂಗಿಯಾದ ಸುಭದ್ರೆಯು ಕಷ್ಟಪಡುವುದನ್ನು ನೋಡಿ ಈಗ ಮುತ್ತಿನ ಅರಗಿಣಿಯಂತಹ ನನ್ನ ಮಗಳನ್ನು ಅದೇ ಮನೆಗೆ ಕೊಡಬೇಕು ಎಂದು ಹೇಳುವೆಯಲ್ಲ.
ಕಂದ, ಹೌದು ಕುಮಾರ.
ಇದು ಸೌಖ್ಯವಲ್ಲಮ್ಮ ಜನನೇ, ಸೌಖ್ಯಪ್ರದಾಯಿನೇ.
ಒಪ್ಪಲಾರ ನಿನ್ನ ನಡತೆ ಮನ ಮೆಚ್ಚೆ ನಡೆದು ಕೊನೇದ. ಒಪ್ಪಲಾರ ನಿನ್ನ ನಡತೆ ಮನ ಮೆಚ್ಚೆ ನಡೆದು ಕೊನೇದ. ವಜ್ರ ಮಳೆ ಬಿಟ್ಟು ಗಾಜಿನ ಮಣೆ, ವಜ್ರ ಮಳೆ ಬಿಟ್ಟು ಗಾಜಿನ ಮಣೆಯನ್ನು ಬಯಸಬಹುದೇನೆ ನಿನ್ನ, ಬಯಸಬಹುದೇನೆ ನಿನ್ನ ರಣದೇವ ಕಂಠೇರವ ಮಗನೇ, ಎನ್ನ ಆನಂದದ ಕಂದ ನೀನೇ. ಕಂದ, ನಿನ್ನ ನಡತೆಯನ್ನು ನಾನು ಎಂದಿಗೂ ಮೆಚ್ಚಲಾರನು.
ಅಮ್ಮಯ್ಯ, ಅದು ಯಾತಕ್ಕೆ ಮೆಚ್ಚುವುದಿಲ್ಲ ಅಮ್ಮಯ್ಯ?
ನಿನ್ನ ತಂಗಿಯಾದ ಸುಭದ್ರಿಗೆ ಮಾತು ಕೊಟ್ಟಿರುವೆಯಲ್ಲ.
ನನ್ನ ಸಂತೋಷಕ್ಕಾಗಿ ಅಂದಿನ ದಿನದಂದು ಸುಮ್ಮನೆ ಮಾತು ಕೊಟ್ಟಿರುವೆನು ಅಮ್ಮಯ್ಯ.
ಮಾತು ಕೊಟ್ಟು ಮಾತು ತಪ್ಪಬಾರದು.
ಅಹೋ ಅಮ್ಮಯ್ಯ,
ಒಡ ಹುಟ್ಟಿದವಳು ಮನವು ನೊಂದುಕೊಂಡರೆ ನಮ್ಮ ಮನೆತನವು ಸಣ್ಣಗಾಗಿ ಹೋಗುವುದು.
ನನ್ನ ಮಗಳು ನಂದುಕೊಂಡರೆ ನನ್ನ ಮನಸ್ಸು ಸಮಾಧಾನವಾಗುವುದಿಲ್ಲವಲ್ಲಮ್ಮ ಅಮ್ಮ ಜನನಿ.
ಕಂದ, ತಂಗಿಯ ಆಸೆಯನ್ನು ನೆರವೇರಿಸು.
ಅಮ್ಮಯ್ಯ,
ಕೊಟ್ಟ ಮಾತು ತಪ್ಪಬೇಡ ಪುತ್ರ ಕೋಮಲ ಗಾತ್ರ.
ಆಹೋ ಜನನಿ, ಅಡಿಗಡಿಗೆ ನನಗೆ ಹೇಳಬೇಡ, ಹೇಳದ ಮಾತು ಕೇಳದವನೆಂದು ನಿಂದೆ ಹೊರಿಸಬೇಡ ಅಮ್ಮಯ್ಯ. ಆಡವೆಯಲ್ಲೇ ಬಡನರೆಗಳಂತೆ ಸಂಚರಿಸುವ ಪಾಂಡವರ ತರುಣನಿಗೆ ಮುತ್ತಿನ ಅರಿಗಿಡಿಯಂಥ ನನ್ನ ಮಗಳನ್ನು ನಾನು ಸರ್ವತವಾಗಿ ಕೊಡುವುದಿಲ್ಲ ಅಮ್ಮಯ್ಯ. ನಿನಗದು ಸೆಟ್ಟ ಬಂದರೆ ಬರಲಿ, ಈ ವಿಷಯದಲ್ಲಿ ಕಟಕಟ ಮಾಡದೆ ಸುಮ್ಮನೆ ಮನೆಗೆ ಹೋಗೋಣ ನಡಿಯಮ್ಮ ಜನನೇ, ಸೌಖ್ಯಪ್ರದಾಯಿನೇ.
ಕಂದ, ತಾಯಿಯ ಮಾತನ್ನು ಮೀರುವೆಯ?
ಅಮ್ಮಯ್ಯ, ತಾಯಿಯ ಮಾತನ್ನು ಮೀರಿಲ್ಲವಮ್ಮ, ಮಗಳ ಭವಿಷ್ಯವನ್ನು ನೋಡುತ್ತಿರುವೆನು.
ಕಂದ, ನಿನ್ನ ಮಗಳನ್ನು ಅಭಿಮನ್ಯನಿಗೆ ಕೊಟ್ಟರೆ ಸಂತೋಷದಿಂದ ಇರುವಳು,
ಅಮ್ಮಯ್ಯ, ಎಷ್ಟು ಮಾತ್ರಕ್ಕೆ ಸಂತೋಷ ಪಡುವಳು ಅಮ್ಮಯ್ಯ?
ಬಹಳ ಸಂತೋಷ ಪಡುವಳು.
ಅದು ಆಗದ ವಿಷಯವಮ್ಮಯ್ಯ.
ಕಂದ,
ಅಮ್ಮಯ್ಯ,
ಒಪ್ಪಲಾರ ನಿನ್ನ ಮಾತನ್ನು ನೆನೆಸುತ್ತನೇನು.
ಒಪ್ಪಲಾರೆ ನಿನ್ನ ಮಾತು, ನೇ ಮಾತು ನಡೆಸುತ್ತನೇನೋ ಅಭಿಮಾನದ ಮಗಳನ್ನೊನೆ, ಅಭಿಮಾನದ ಮಗಳನ್ನೊನೆ ಕೊಡುವೆನುವೆನೋ ನಾನಿನ್ನೋ, ಕೊಡುವೆನುವೆನೋ ನಾನಿನ್ನೋ ರಣಧೀರ ಕಂಠೀರವ ಮಗನೇ, ಎನ್ನ ಆನಂದದ ಕಂದ ನೀನೇ. ಕಂದನಾದ ಬಲರಾಮನೇ, ನೇನು ಒಂದೇ ಹಠವನ್ನು ಹಿಡಿಯುವುದು ತರವಲ್ಲ.
ಅಮ್ಮಯ್ಯ, ಅದು ಯಾತಕ್ಕೆ ತರವಲ್ಲ ಅಮ್ಮಯ್ಯ?
ನಿನ್ನ ಸೋದರ ಅಳಿಯನಾದ ಅಭಿಮನ್ಯನಿಗೆ ನಿನ್ನ ಮಗಳಾದ ಶಶಿರೇಖೆಯನ್ನು ಕೊಟ್ಟು ಲಗ್ನವನ್ನು ಮಾಡು.
ಸರ್ವತವಾಗಿ ನಾನು ಕೊಡುವುದಿಲ್ಲ ಅಮ್ಮಯ್ಯ.
ಕಂಡೆಯ ಕಂದನಾದ ಬಲರಾಮನೇ.
ಓಹೋ ಅಣ್ಣಯ್ಯ,
ಅಮ್ಮ ತಂಗಿ ಸುಭದ್ರ, ಅದು ಏನು ಚೆನ್ನಾಗಿ ಹೇಳಮ್ಮ.
ಹೇಳುವನಿ ಕೇಳು. ನ್ಯಾಯವೇ ಅಣ್ಣನೇ ಯಾದವೇಂದ್ರನೇ, ನ್ಯಾಯವೇ ಅಣ್ಣನೇ ಯಾದವೇಂದ್ರನೇ, ನ್ಯಾಯವೇ ಅಣ್ಣನೇ. ಅಣ್ಣಯ್ಯ
ತಂಗಿ ಸುಭದ್ರ, ಅದು ಏನು ಚೆನ್ನಾಗಿ ಹೇಳಮ್ಮ.
ಚೆನ್ನಾಗಿ ಕೇಳು. ತವರು ಮನೆಯೋ ಎಂದು ನಂಬಿ ಬಂದೇನೋ ನಾನು. ಅಣ್ಣ ಬಲಭದ್ರ ಚೆನ್ನಾಗಿ ಕೇಳು.
ತಂಗಿ ಸುಭದ್ರ, ಅದು ಏನು ವಿಸ್ತಾರವಾಗಿ ಹೇಳಮ್ಮ.
ತವರು ಮನೆಯೋ ಎಂದು ನಂಬಿ ಬಂದೇನೋ ನಾನು, ಒಡ ಹುಟ್ಟಿದವನೆಂದು ಕೇಳಿದೆ ಮಗಳ ನಿಂದು. ಅಣ್ಣಯ್ಯ ಚೆನ್ನಾಗಿ ಕೇಳು.
ಅಮ್ಮ ಸುಭದ್ರ, ಅದು ಏನು ಚೆನ್ನಾಗಿ ಹೇಳು.
ಒಡ ಹುಟ್ಟಿದವನೆಂದು ಕೇಳಿದೆ ಮಗಳ ನಿಂದು, ನ್ಯಾಯವೇ ಅಣ್ಣನೇ ಯಾದವೇಂದ್ರನೇ, ನ್ಯಾಯವೇ ನ್ಯಾಯವೇ ಅಣ್ಣನೇ. ಅಣ್ಣ ಬಲಭದ್ರ,
ತಂಗಿ ಸುಭದ್ರ,
ತವರು ಮನೆಯವರು ಮಹಾಧನಿಕರು, ಮಗಳನ್ನು ಕೊಟ್ಟು ಮದುವೆ ಮಾಡುವರೆಂದು ನಿನ್ನನ್ನೇ ನಂಬಿಕೊಂಡು ನಿನ್ನಲ್ಲಿಗೆ ಬಂದಿರುವೆನು ಅಣ್ಣಯ್ಯ.
ಸುಭದ್ರ,
ಕೊಟ್ಟ ಮಾತನ್ನು ತಪ್ಪಬೇಡ, ನಿನ್ನ ತಂಗಿಯ ಮನಸ್ಸನ್ನು ನೋಯಿಸಬೇಡ. ಸುಮ್ಮನೆ ಮಗಳನ್ನು ಕೊಡು ಅಣ್ಣ ರಾಜಾಗ್ರಗಣ್ಯ.
ಸುಭದ್ರ, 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 ಈ ಮರಳತನವನ್ನು ನೀನು ಇನ್ನೂ ಬಿಡಲಿಲ್ಲವೇ? ಸುಭದ್ರ,
ಬಲಭದ್ರ,
ವನವಾಸದಲ್ಲರವನದ ಪಾಂಡವರ ಕೋಡ ಬೇಗತನ ಮಾಡುವುದ ಎನ್ನ ಮನಸ್ಸಿಗೆ ಸರಿಬಾರದು. ಸುಭದ್ರ, ನರಿಯು ಸ್ವರ್ಗಲೋಕವನ್ನು ಬಯಸಿದಂತೆ ನೀನು ನನ್ನ ಮಗಳನ್ನು ಬಯಸಿದೀಯಾ?
ಅಣ್ಣಯ್ಯ,
ಛೀ ಮೂರ್ಖಳೇ! ಗಿಳೆಯ ಪಂಜರದೊಳಗೆ ಕಾಗೆಯ ಮರೆಯನ್ನ ಬೆಟ್ಟರೆ ಅದು ಪರಿಶೋಭಿಸುವಿದೆ. ಈ ಭ್ರಾಂತಿಯನ್ನು ಬೆಟ್ಟ ನಿನ್ನ ಮಗನನ್ನು ನನ್ನ ಮನೆಯಲ್ಲೇ ಇಷ್ಟ ದಿನಗಳ ಕಾಲ ಇರಿಸಿಕೊಂಡು ಅನ್ನ ವಸ್ತ್ರಗಳನ್ನಿಟ್ಟು ಪೋಷಿಸಿರುವುದೇ ತಪ್ಪಾಯಿತು. ಸುಭದ್ರ, ಸಾರಿ ಸಾರಿಗೆ ಮಗಳನ್ನು ಕೊಡೋ ಕೊಡೋ ಎಂದು ಕೇಳುವುದಕ್ಕೆ ನಿನಗೆ ಸ್ವಲ್ಪವಾದರೂ ನಾಚಿಕೆ ಇಲ್ಲವೇ?
ಬಲಭದ್ರ,
ಸುಮ್ಮನೆ ಆಚೆಗೆ ನಡೆಯೇ ಭ್ರಷ್ಟ ಮುಂಡೆ.
ಅಣ್ಣಯ್ಯ,
ತಂಗಿ ಸುಭದ್ರ,
ಮನೆಯಲ್ಲಿ ಸಹೋದರ ಅಳಿಯರೆನ್ನಲಾಗಿ ಕಡೆಯ ಕೊಡುವುದು ನ್ಯಾಯವಾಗಿ ತೋರುವುದೇ?
ಅದು ಯಾತಕ್ಕೆ ನ್ಯಾಯವಲ್ಲಮ್ಮ?
ಪಾರ್ಥನ ಸೋತನಿಗೆ ಮಗಳ ಕೊಡದೆ ನೀನು. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಸುಭದ್ರ,
ಪಾರ್ಥನ ಸೋತನಿಗೆ ಮಗಳ ಕೊಡದೆ ನೀನು, ಕುರುಪನ ಮಗನಿಗೆ ಮಗಳ ಕೊಡುವಾರೇನು? ಅಣ್ಣಯ್ಯ, ಚೆನ್ನಾಗಿ ಕೇಳು.
ತಂಗಿ ಸುಭದ್ರ, ಅದು ಏನು ಚೆನ್ನಾಗಿ ಹೇಳಮ್ಮ.
ಕುರುಪನ ಮಗನಿಗೆ ಮಗಳ ಕೊಡುವಾರೇನು? ನ್ಯಾಯವೇ ಅಣ್ಣನೇ ಯಾದವೇಂದ್ರನೇ, ನ್ಯಾಯವೇ ಅಣ್ಣನೇ. ಓಹೋ ಅಣ್ಣಯ್ಯ, ಪಾರ್ಥನ ಮಗನಿಗೆ ಮಗಳನ್ನು ಕೊಡದೆ ಆ ಕುರುಪನ ಮಗನಿಗೆ ಕೊಡುವೆನೆಂದು ಹೇಳಿದೆಯಲ್ಲ.
ತಂಗಿ ಸುಭದ್ರ, ಹೌದು ತಂಗಿ.
ನನ್ನ ಮಗನು ಕುರುಡನೇ, ಕುಂಟನೇ, ಕಿವುಡನೇ, ಮೂಕನೇ. ಇದು ನಿನಗೆ ನ್ಯಾಯವಾಗಿ ತೋರುವುದೇನೋ ಅಣ್ಣ ರಾಜಾಗ್ರಗಣ್ಯ?
ತಂಗಿ ಸುಭದ್ರ,
ಅಣ್ಣ ಬಲಭದ್ರ,
ಪದೇ ಪದೇ ಹುಡುಗಾಟದ ಮಾತುಗಳನ್ನಾಡಿ ಎನ್ನನ್ನು ಪರಿಹಾಸ್ಯ ಮಾಡುವೆಯಾ ಹೇಗೆ? ಮಗಳನ್ನ ಕೊಡೆಯನ್ನ ವಸತಿಯನ್ನ ಎತ್ತಬೇಡ. ನೀನು ಎಷ್ಟು ಕೇಡ ಮಾತುಗಳನ್ನಾಡಿದರ ಒಡವಟ್ಟದವಳೆಂಬ ಕಾರಣಕ್ಕೆ ಸುಮ್ಮನಿದ್ದೆ.
ಏನ್ನೊಮ್ಮೆ ಈ ಸುದ್ದಿಯನ್ನು ಎತ್ತಿದರೆ ನಿನ್ನ ಬಾಯಿ ಬಾಯಿಗೆ ಬಡಿಯುವೆನು ನೋಡು ಮೂರ್ಖಳೇ. ಆಚೆಗೆ ನಡೆಯ ನಿಚ್ಚಳೆ.
ಎಲ್ಲೋ ದುರ್ಮಾರ್ಗನೇ, ಮೊದಲು ಏತಕ್ಕಾಗಿ ನನಗೆ ಮಾತನ್ನು ಕೊಟ್ಟೆ?
ಏ ದುರ್ಮಾರ್ಗಳೇ, ನಿನ್ನ ಸಂತೋಷಕ್ಕಾಗಿ ಸುಮ್ಮನೆ ಮಾತು ಕೊಟ್ಟಿದ್ದೆ ಸುಭದ್ರ.
ಕೈಯೊಳು ಕೈ ಹಾಕಿ ಭಾಷೆ ಕೊಟ್ಟಿರುವೆಯಲ್ಲ.
ಕೊಟ್ಟರೆ ಏನಾಯಿತು ಸುಭದ್ರ?
ಕೈಯೊಳು ಕೈ ಹಾಕಿ ಭಾಷೆ ಕೊಟ್ಟಿಹೆ ನೀನು. ಎಲ್ಲೋ ಅದಮನೆ, ಚೆನ್ನಾಗಿ ಕೇಳು.
ಏ ಅದಮಳೆ,
ಕೈಯೊಳು ಕೈ ಹಾಕಿ ಭಾಷೆ ಕೊಟ್ಟಿಹೆ ನೀನು, ವಚನ ಭ್ರಷ್ಟನೋ ನೀನು, ಬಾಳಿ ಫಲವಿನ್ನೇನು. ಎಲ್ಲೋ ಅದಮನೆ, ಚೆನ್ನಾಗಿ ಕೇಳು.
ಏ ಅದಮಳೆ, ಅದೇನು ಚೆನ್ನಾಗಿ ಹೇಳು.
ವಚನ ಭ್ರಷ್ಟನೋ ನೀನು, ಬಾಳಿ ಫಲವಿನ್ನೇನು. ನ್ಯಾಯವೇ ಅಣ್ಣಾನೇ ಯಾದವೇಂದ್ರನೇ, ನ್ಯಾಯವೇ ಅಣ್ಣಾನೇ. ಅಯ್ಯೋ ಎಲ್ಲೋ ದುರ್ಮಾರ್ಗ, ಎಲ್ಲೋ ಪಾಪಾತ್ಮ,
ಏ ಪಾಪಾತ್ಮಳೇ,
ತುಂಬಿದ ಸಭೆಯೊಳಗೆ ಎನ್ನ ಕೈಯೋಳು ಕೈ ಹಾಕಿ ಭಾಷೆ ಕೊಟ್ಟಿರುವೆಯಲ್ಲ.
ಸುಮ್ಮನೆ ನೀನು ಮನನೊಂದುಕೊಳ್ಳಬಾರದೆಂಬ ಕಾರಣಕ್ಕೆ ಕೊಟ್ಟಿದ್ದೆ ತಂಗಿ.
ಎಲ್ಲೋ ವಚನ ಭ್ರಷ್ಟ, ಎಲ್ಲೋ ಮೋಸಗಾರ, ನಿನ್ನಂಥ ವಚನ ಭ್ರಷ್ಟನನ್ನು ನಾನು ಎಲ್ಲಿಯೂ ನೋಡಲಿಲ್ಲ.
ಏ ವಚನ ಭ್ರಷ್ಟಳೇ, ಏ ಮೂರ್ಖಳೇ, ಅಹೇ ಸುಭದ್ರ,
ಕಂಡೇನೋ ಭ್ರಷ್ಟ?
ಮೊದಲ ಕೌರವನನ್ನ ಮದುವೆ ಮಾಡಿಕೊಳ್ಳವನೆಂದ ನನಗೆ ಮಾತು ಕೊಟ್ಟ ಕಳ್ಳಿಯಂತೆ ಅರ್ಜುನನಿಂದ ಯಾತಕ್ಕೆ ಎದ್ದು ಹೋಗಿದ್ದೆ?
ಈ ವಿಚಾರ ನಿನಗೆ ಮೊದಲೇ ತಿಳಿದಿರಲಿಲ್ಲವೇ?
ಮೊದಲೇ ನನಗೆ ಗೊತ್ತಿದ್ದರೆ ಆ ಅರ್ಜುನನನ್ನು ಅಲ್ಲೇ ಶಿರಚ್ಛೇದನ ಮಾಡಿಬಿಡುತ್ತಿದ್ದೆ.
ಎದ್ದು ಹೋದವಳ ಮಗನಿಗೆ ಕೊಡುವೆನೆಂದು ಹೇತಕ್ಕಾಗಿ ಮಾತು ಕೊಟ್ಟೆ.
ನೀನು ಮನನೊಂದುಕೊಳ್ಳಬಾರದೆಂಬ ಕಾರಣಕ್ಕೆ ಕೊಟ್ಟೆ ಸುಭದ್ರ.
ಥೂ ಪಾಪಾತ್ಮನೇ, ಎಲ್ಲೋ ಬಲಭದ್ರ,
ಅಹೇ ಸುಭದ್ರ, ಬಳಿ ಬಳಿರೇ ಎಲೈ ಸಾರಥಿ, ಈ ಸುಭದ್ರೆಯ ಆಡಿದ ವಕ್ರದ ನುಡಿಗಳನ್ನು ಕೇಳಿದೆಯಾ? ತಂಡ ತಂಡದೆ ಪರಿಶೋಭಿಸುವ ಪಂಡಿತರ ಮಂಡಲದಲ್ಲೇ ಅನ್ನಂ ಬಂಡು ಮಾಡಿ ವಚನ ಭ್ರಷ್ಟ ಮೋಸಗಾರನೆಂದು ದುರ್ಭಾಷೆಗಳನ್ನು ಆಡಿದಳು.
ಹೌದು ದೇವ.
ಎಲ್ಲ ಸಾರಥಿ ಬಳಿರೇ, ಎಂಥ ಕಠೋರ ವಾಕ್ಯಗಳನ್ನು ನಾನು ಕೇಳಲಾರೆನು.
ಭೂಪತಿ, ಹಾ
ಮತಿಯುತಳಾದ ಸುಭದ್ರೆಗೆ ಅಡ್ಡವಾಗಿ ನರರೇ ಬರಲಿ ದೇವತರೇ ಬರಲಿ, ಯಾರು ಬಂದರು ಈ ವಿಷಯದಲ್ಲಿ ನಾನು ಕೇಳಲಾರೆ.
ಹಾ ಹೌದು ದೇವ.
ಎಲ್ಲ ಸಾರಥಿ, ಏ ಅಧಮಳನ್ನ ಬಿಡದ ಜರ್ಜರನೆ ಹೇಳದ ಓರವರಕ್ಕೆ ನೂಕು.
ಭೂಪತಿ, ಹಾ
ರೈ ಮೂರ್ಖಳೇ, ನೀನು ನನ್ನ ಮನೆಯಲ್ಲಿ ಇರಲಿಕ್ಕೆ ಯೋಗ್ಯಳಲ್ಲ.
ಎಲ್ಲೋ ಮೂರ್ಖನೇ,
ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಆಚೆಗೆ ನಡಿಯೇ ಭ್ರಷ್ಟ ಮುಂಡೆ.
ಬೆರಳಿಡುವುದಕ್ಕೆ ಇಂಬಾದರೆ ಕಾಲಿಡುವುದಕ್ಕೆ ಇಂಬಾಯಿತು ಎಂಬಂತೆ ಈಗ ನನ್ನ ಮಗಳನ್ನು ಕೊಡು ಎಂದು ಶಾಪವನ್ನು ಮಾಡುವಳು ಸತ್ಯಭಾಮ.
ಭಾವಯ್ಯ.
ಹಲ್ಲದೆ ಎನ್ನಂ ಕಂಡು ಬಾಯಿಗೆ ಬಂದ ಹಾಗೆ ದುರ್ಭಾಷೆಯನ್ನು ಹಾಡಿದ ನೋಡಿದೆಯಾ ಕೃಷ್ಣನ ರಾಣಿ ಪಡಿಬೇಡಿ.
ಸಾವಿರ ಸುಳ್ಳಾಡೆ ಶುಭ ಕಾರ್ಯ ಸಾವಿರ ಸುಳ್ಳಾಡೆ ಶುಭ ಕಾರ್ಯವನ್ನು ಜರಗಿಸಬೇಕೆಂಬ ಗಾದೆ ಮಾತನು.
ಅಮ್ಮ ಸತ್ಯಭಾಮ, ಅದೇನು ಚೆನ್ನಾಗಿ ಹೇಳು.
ಜರಗಿಸಬೇಕೆಂಬ ಗಾದೆ ಮಾತನು ಅರಿತು ಪೇರಿದೆ ನಿನ್ಗೆ ನಾನು, ಅರಿತು ಪೇರಿದೆ ನಿನ್ಗೆ ನಾನು. ಓ ಬಾವ ಬಲದೇವ ಬಿಡು ನೀ ಕೋಪ ಈ ಕ್ಷಣವ, ಸೈರಿಸು ಬಾವ ಕೋಪವ. ಓಹೋ ಬಾವಯ್ಯ,
ಅಮ್ಮ ಸತ್ಯಭಾಮ,
ಸಾವಿರ ಸುಳ್ಳಾಡಿ ಶುಭ ಕಾರ್ಯ ಮಾಡಬೇಕೆಂಬ ಗಾದೆ ಮಾತು ನಿನಗಿಲ್ಲವೇ ಭಾವಯ್ಯ?
ಸತ್ಯಭಾಮ,
ಇದನ್ನು ನಾನು ಹರಿತಿ ಪೇಳಿದ್ದಕ್ಕೆ ಬಂಜೆ ಎಂದು ಕರೆಯುವುದು ಸರಿಯಲ್ಲ ಭಾವಯ್ಯ.
ಸತ್ಯಭಾಮ,
ನನ್ನ ಮಾತಿಗೆ ಒಡಂಬಟ್ಟು ಅಭಿಮಾನ್ಯುಗೆ ಶಶಿರೇಖೆಯನ್ನು ಕೊಟ್ಟು ಲಗ್ನ ಮಾಡು ಭಾವ ಬಲಭದ್ರ ದೇವ.
ಅಮ್ಮ ಸತ್ಯಭಾಮ, ಸೋಭದ್ರೆಯನ್ನವ ಮೋರಕ್ಷರ ಎನ್ನ ಕೆವೆಯಲ್ಲೇ ಬೆದ್ದರ ಎನ್ನ ಒಡಲೋಕೋಪಾಧ್ಯಾಯ ತಕ್ಕನ ತಗಲೆಂದು ಉಕ್ಕುವುದು.
ಭಾವಯ್ಯ, ಹಾ
ಸತ್ಯಭಾಮ, ಕಿವಿಗೊಟ್ಟು ಕೇಳುವವರು ಇದ್ದರೆ ಹೇಳುವವರ ಬಾಯಿ ಏನು ನಂದಿತು?
ಭಾವಯ್ಯ, ಹಾ
ಅರಣ್ಯದಲ್ಲೇ ಚಳಿಬಿಸಲೊಳಗೆ ಕಳವಳಗೊಂಡ ಶವನಿಂದ ತಾಳಲಾರದೆ ಹಣ್ಣು ಹಂಪಲಾದಿಗಳನ್ನು ತಿಂದು ಗಿಡದ ನೆರಳಿನಲ್ಲಿ ಬಿದ್ದುಕೊಂಡು ಕಾಲವನ್ನು ಕಳೆಯುವ ಆ ಬಡ ಪಾರ್ಥನ ಮಗನಿಗೆ ಮುತ್ತಿನ ಅರಗಿಣಿಯಂಥ ನನ್ನ ಮಗಳನ್ನು ಕೊಟ್ಟರೆ ಏನು ಸುಖಪಡುವಳು?
ಹಾ
ಸತ್ಯಭಾಮ, ಹೆಣ್ಣು ಮಕ್ಕಳನ್ನು ಪಡೆದವರಾದರೆ ಈ ಸುದ್ದಿಯನ್ನು ಹೇಳುವರೇ, ಕೊಟ್ಟರೆ ನೋಡಿ ಸಹಿಸುವರೇ?
ಭಾವಯ್ಯ, ಹಾ ಭಾವಯ್ಯ,
ಸತ್ಯಭಾಮ, ಈಗಲೇ ಮಗಳನ್ನು ಕೊಡುವುದಿಲ್ಲವೆಂದು ಹೇಳಿ ನಿಷ್ಠೂರವಾಗುವುದು ಲೇಸಲ್ಲವೇ?
ಹಾ ಭಾವಯ್ಯ,
ಸತ್ಯಭಾಮ, ನನಗಾಗದ ಮಾತುಗಳನ್ನು ಹೇಳಿ ಎನ್ನ ಮನಸ್ಸು ಬೇಸರಗೊಳಿಸಬೇಡ ಕಂಡೆಯ ಸತ್ಯಭಾಮ. ಎತ್ತದುರಿ ಈ ಸುಭದ್ರೆಯ ನಾಮ.
ನಮೋ ನಮೋ ಜನನೇ.
ಐಶ್ವರ್ಯ ಮಸ್ತು ಮೇಲೆ ಕೇಳು ಕುಮಾರ. ಕಂದ.
ಅಹೋ ಅಮ್ಮಯ್ಯ,
ಹೇಳುವನ ಕೇಳು.
ಅದೇನು ಚೆನ್ನಾಗಿ ಹೇಳಮ್ಮ.
ರಣದೇರ ಕಂಠೇರವ ಮಗನೇ, ನೇ ಆನಂದದ ಕಂದನೇ. ರಣದೇರ ಕಂಠೇರವ ಮಗನೇ, ನೇ ಆನಂದದ ಕಂದನೇ. ಬಾಸುತನೇ ಮಾತೆಯೋ ಬಾಸುತನೇ ಮಾತೆಯೋ ಬಲದೇರ ಬಲರಾಮನೇ, ರಣದೇರ ಕಂಠೇರವ ಮಗನೇ, ಎನ್ನ ಆನಂದದ ಕಂದನೇ.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಮಾತೆ.
ಚೆನ್ನಾಗಿ ಕೇಳು. ನಿನ್ನ ಮುದ್ದು ಮಗಳ ಸಸಿಯನು ಅಭಿಮಾನ್ಯಗೆ ಕೊಡಯನುವೆ. ನಿನ್ನ ಮುದ್ದು ಮಗಳ ಸಸಿಯನು ಅಭಿಮಾನ್ಯಗೆ ಕೊಡಯನುವೆ. ನಿನ್ನ ಮಗಳಿಗೆ ತಕ್ಕ ವರಹವನು, ನಿನ್ನ ಮಗಳಿಗೆ ತಕ್ಕ ವರಹವನು, ಸಸಿಯ ಕಲ್ಯಾಣ ನಡೆಸೆನುವೆ, ಸಸಿಯ ಕಲ್ಯಾಣ ನಡೆಸೆನುವೆ. ರಣದೇರ ಕಂಠೇರವ ಮಗನೇ, ಎನ್ನ ಆನಂದದ ಕಂದನೇ. ಕಂದನಾದ ಬಲರಾಮನೇ, ನಿನ್ನ ಮಗಳಾದ ಶಶಿರೇಖೆಯನ್ನು ಎನ್ನ ಮೊಮ್ಮಗನಾದ ಅಭಿಮನ್ಯನಿಗೆ ಕೊಟ್ಟು ಲಗ್ನವನ್ನು ಮಾಡು.
ಅಹೋ ಅಮ್ಮಯ್ಯ, ಸರ್ವತವಾಗಿ ಮಾಡುವುದಿಲ್ಲ ಅಮ್ಮಯ್ಯ.
ನಿನ್ನ ಮಗಳಿಗೆ ತಕ್ಕ ವರ ಅಂದರೆ ಆ ಅಭಿಮನ್ಯನು.
ಅವನು ತಕ್ಕವರನಾಗಿರಬಹುದು, ಅವನಿಗೆ ತಕ್ಕ ರಾಜ್ಯವಿಲ್ಲವಲ್ಲಮ್ಮ ಜನನಿ.
ತಂಗಿಯ ಮಾತನ್ನು ನಡೆಸುವ ಪುತ್ರ ಕೋಮಲ ಗಾತ್ರ.
ಇಂಥ ಮಗಳನ್ನು ಬಡವರಿಗೆ ಕೊಟ್ಟರೆ ಏನು ಸುಖ ಪಡುವಳು ಅಮ್ಮಯ್ಯ? ಅಹೋ ಜನನೇ, ನಿನ್ನ ಮೊಮ್ಮಗನ ಚನ್ನಿಗನೆಂದು ಹೇಳುವೆಯಲ್ಲ, ಮೊದಲ ಸುಭದ್ರೆಯನ್ನು ಕೊಡುವ ಕಾಲದಲ್ಲಿ ಪಾರ್ಥನು ಕೂಡ ರೂಪದಲ್ಲಿ ಸರ್ವಸುಂದರನು. ಅದು ಅಲ್ಲದೆ ಕೋದಂಡ ವಿದ್ಯದಲ್ಲೇ ಬೋರಲೋಕದ ಗಂಡನೆಂದು ತಿಳಿದು ಮೋಸ ಹೋಗಿ ಬಲೆಗೆ ಬಿದ್ದದ್ದು ಸಾಲದೇನಮ್ಮ ಜನನಿ. ಅಹೋ ಅಮ್ಮಯ್ಯ, ಈಗ ತಂಗಿಯಾದ ಸುಭದ್ರೆಯು ಕಷ್ಟಪಡುವುದನ್ನು ನೋಡಿ ಈಗ ಮುತ್ತಿನ ಅರಗಿಣಿಯಂತ ನನ್ನ ಮಗಳನ್ನು ಅದೇ ಮನೆಗೆ ಕೊಡಬೇಕು ಎಂದು ಹೇಳುವೆಯಲ್ಲ.
ಕಂದ, ಹೌದು ಕುಮಾರ.
ಇದು ಸೌಖ್ಯವಲ್ಲಮ್ಮ ಜನನೇ, ಸೌಖ್ಯ ಪ್ರದಾಯಿನೇ.
ಒಪ್ಪಲಾರೆ ನಿನ್ನ ನಡತೆ ಮನ ಮೆಚ್ಚೆ ನಡೆದು ಕೊನೆದ. ಒಪ್ಪಲಾರೆ ನಿನ್ನ ನಡತೆ ಮನ ಮೆಚ್ಚೆ ನಡೆದು ಕೊನೇನ. ವಜ್ರ ಮಳೆ ಬಿಟ್ಟು ಗಾಜಿನ ಮನೆ, ವಜ್ರ ಮಳೆ ಬಿಟ್ಟು ಗಾಜಿನ ಮನೆಯನು ಬಯಸಬಹುದೇನೆ ನಿನ್ನ, ಬಯಸಬಹುದೇನೆ ನಿನ್ನ ರಣದೇವ ಕಂಠೇರವ ಮಗನೇ, ಎನ್ನ ಆನಂದದ ಕಂದ ನೀನೇ. ಕಂದ, ನಿನ್ನ ನಡತೆಯನ್ನು ನಾನು ಎಂದಿಗೂ ಮೆಚ್ಚಲಾರನು.
ಅಮ್ಮಯ್ಯ, ಅದು ಯಾತಕ್ಕೆ ಮೆಚ್ಚುವುದಿಲ್ಲ ಅಮ್ಮಯ್ಯ?
ನಿನ್ನ ತಂಗಿಯಾದ ಸುಭದ್ರಿಗೆ ಮಾತು ಕೊಟ್ಟಿರುವೆಯಲ್ಲ,
ನನ್ನ ಸಂತೋಷಕ್ಕಾಗಿ ಅಂದಿನ ದಿನದಂದು ಸುಮ್ಮನೆ ಮಾತು ಕೊಟ್ಟಿರುವೆನು ಅಮ್ಮಯ್ಯ.
ಮಾತು ಕೊಟ್ಟು ಮಾತು ತಪ್ಪಬಾರದು.
ಅಹೋ ಅಮ್ಮಯ್ಯ,
ಒಡ ಹುಟ್ಟಿದವಳು ಮನವು ನೊಂದುಕೊಂಡರೆ ನಮ್ಮ ಮನೆತನವು ಸಣ್ಣಗಾಗಿ ಹೋಗುವುದು.
ನನ್ನ ಮಗಳು ನಂದುಕೊಂಡರೆ ನನ್ನ ಮನಸ್ಸು ಸಮಾಧಾನವಾಗುವುದಿಲ್ಲವಲ್ಲಮ್ಮ ಅಮ್ಮ ಜನನಿ.
ಕಂದ, ತಂಗಿಯ ಆಸೆಯನ್ನು ನೆರವೇರಿಸು.
ಅಮ್ಮಯ್ಯ,
ಕೊಟ್ಟ ಮಾತು ತಪ್ಪಬೇಡ ಪುತ್ರ ಕೋಮಲ ಗಾತ್ರ.
ಆಹೋ ಜನನಿ, ಅಡಿಗಡಿಗೆ ನನಗೆ ಹೇಳಬೇಡ, ಹೇಳದ ಮಾತು ಕೇಳದವನೆಂದು ನಿಂದೆ ಹೊರಿಸಬೇಡ ಅಮ್ಮಯ್ಯ. ಆಡವೆಯಲ್ಲೇ ಬಡನರೆಗಳಂತೆ ಸಂಚರಿಸುವ ಪಾಂಡವರ ತರಳನಿಗೆ ಮುತ್ತಿನ ಅರಗಿಣಿಯಂಥ ನನ್ನ ಮಗಳನ್ನು ನಾನು ಸರ್ವತವಾಗಿ ಕೊಡುವುದಿಲ್ಲ ಅಮ್ಮಯ್ಯ. ನಿನಗದು ಸೆಟ್ಟ ಬಂದರೆ ಬರಲಿ, ಈ ವಿಷಯದಲ್ಲಿ ಕಟಕಟ ಮಾಡದೆ ಸುಮ್ಮನೆ ಮನೆಗೆ ಹೋಗೋಣ ನಡಿಯಮ್ಮ ಜನನೇ, ಸೌಖ್ಯಪ್ರದಾಯಿನೇ.
ಕಂದ, ತಾಯಿಯ ಮಾತನ್ನು ಮೀರುವೆಯ?
ಅಮ್ಮಯ್ಯ, ತಾಯಿಯ ಮಾತನ್ನು ಮೀರಿಲ್ಲವಮ್ಮ, ಮಗಳ ಭವಿಷ್ಯವನ್ನು ನೋಡುತ್ತಿರುವೆನು.
ಕಂದ, ನಿನ್ನ ಮಗಳನ್ನು ಅಭಿಮನ್ಯನಿಗೆ ಕೊಟ್ಟರೆ ಸಂತೋಷದಿಂದ ಇರುವಳು.
ಅಮ್ಮಯ್ಯ, ಎಷ್ಟು ಮಾತ್ರಕ್ಕೆ ಸಂತೋಷ ಪಡುವಳು ಅಮ್ಮಯ್ಯ?
ಬಹಳ ಸಂತೋಷ ಪಡುವಳು.
ಅದು ಆಗದ ವಿಷಯವಮ್ಮಯ್ಯ.
ಕಂದ,
ಅಮ್ಮಯ್ಯ,
ಒಪ್ಪಲಾರೆ ನಿನ್ನ ಮಾತು, ಮಾತನ್ನು ನಡೆಸು ಕೊನೇನ.
ಒಪ್ಪಲಾರೆ ನಿನ್ನ ಮಾತು, ನೇ ಮಾತು ನಡೆಸುತ್ತನೇನು ಅಭಿಮಾನದ ಮಗಳನ್ನೊನೆ, ಅಭಿಮಾನದ ಮಗಳನ್ನೊನೆ ಕೊಡುವೆನುವೆನು ನಾನಿನ್ನು, ಕೊಡುವೆನುವೆನು ನಾನಿನ್ನು ರಣಧೇರ ಕಂಠೇರವ ಮಗನೇ, ಎನ್ನ ಆನಂದದ ಕಂದ ನೀನೇ. ಕಂದನಾದ ಬಲರಾಮನೇ, ನೇನು ಒಂದೇ ಹಠವನ್ನು ಹಿಡಿಯುವುದು ತರವಲ್ಲ.
ಅಮ್ಮಯ್ಯ, ಅದು ಯಾತಕ್ಕೆ ತರವಲ್ಲ ಅಮ್ಮಯ್ಯ?
ನಿನ್ನ ಸೋದರ ಅಳಿಯನಾದ ಅಭಿಮನ್ಯನಿಗೆ ನಿನ್ನ ಮಗಳಾದ ಶಶಿರೇಖೆಯನ್ನು ಕೊಟ್ಟು ಲಗ್ನವನ್ನು ಮಾಡು.
ಸರ್ವತವಾಗಿ ನಾನು ಕೊಡುವುದಿಲ್ಲ ಅಮ್ಮಯ್ಯ.
ಕಂಡೆಯ ಕಂದನಾದ ಬಲರಾಮನೇ?